Nina jote nana kate serial ಗುರುವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಅಂಜನಾ ಬಂದಿರ್ತಾಳೆ ರೂಮಿಗೆ. ಆವಾಗ ಸುಮ್ಮನೆ ಅವಳು ತಗೊಂಡೋಗಿ ಯಾರ ಹತ್ರನೂ ಈ ಕಾಂಟ್ರಾಕ್ಟ್ ಮದುವೆ ಅನ್ನೋ ಡೌಟ್ ಏನಾದರೂ ಬಂತ ಬರಬಾರ್ದು ಅನ್ನೋ ಥರ ನಾಟಕ ಮಾಡ್ತಿರ್ತಾಳೆ ಭೂಮಿ ಮತ್ತು ಅಜಿತು. ಅಲ್ಲ ಸಾಹೇಬ್ರೆ, ನೀವೇನಕ್ಕೆ ಯಾವಾಗಲೂ ಈ ಚಿಕ್ಕ ಮಕ್ಳ ಥರ ಇದ್ರದ್ದು ಗುಂಡಿ ಕಿತ್ತಾಕೊಳ್ಳೋದು ಅಂತ ಗುಂಡಿ ಹೊಲಿತಾ ಇರ್ತಾಳೆ ಅಜಿತಂದು ಪೊಲೀಸ್ ಡ್ರೆಸ್ದು ಗುಂಡಿನ. ಹ್ಞೂ, ನಾನೇನು ಬೇಕು ಬೇಕು ಅಂತ ಕಿತ್ತಾಕೊಳ್ಳಲ್ಲ, ನೀನು ಮಾಡಿದ ಕೆಲಸಕ್ಕೆ ಅಂಜನಾ ಮನೆ ಮನೆ ತುಂಬ ಟಾಮ್ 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 ಹೊಡಿಬಾರ್ದಲ್ವಾ, ಅವಳಿಗೆ ಡೌಟ್ ಬರಬಾರ್ದು ಅಂತ ಈ ಥರ ಮಾಡಿದೆ ಅಂತ ಅಂತಾಳೆ. ಸುಮ್ಮನೆ ವಟ ವಟ ಅಂತೀಯಲ್ಲ, ಗುಂಡಿ ಹಾಕ್ಕೊಡು ಅಂದರೆ ಒಂದು ಬಂಡಿ ಮಾತಾಡ್ತಾಳೆ. ತಮ್ಮ ಇಲ್ಲಿ ನಾನು ಹಾಕ್ಕಂತೀನಿ ಅಂತ ಇಸ್ಕೊಂಡು ನಮ್ಮ ಅಜಿತೆ ಹಾಕ್ಕೊಳಕ್ಕೆ ಹೋಗ್ತಾನೆ. ಮಿಸ್ಸಾಗಿ ಕೈಗೆ ಚುಚ್ಚುಬಿಡುತ್ತೆ ಸೂಜಿ. ಅವಾಗ ಬಂದು ನಮ್ಮ ಭೂಮಿ ಅವ್ನ ಕೈ ತಗೊಂಡು ಬಾಯಿಗೆ ಇಟ್ಕೊಂಡು ಆ ಬ್ಲಡ್ ಬರ್ತಾ ಇರುತ್ತಲ್ಲ ಅದನ್ನೆಲ್ಲ ಅವಳೇ ಕುಡಿದು ಸರಿ ಅಂತ ಕೊಡಿ ನಿಮಗೆ ಬರಲ್ಲ ಇದೆಲ್ಲ ಅಂತ ಹೇಳ್ಬಿಟ್ಟು, ನನಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ, ನಾನು ಮಾಡ್ತೀನಿ, ಇನ್ನೇನು ನಿಮ್ದು ಇದ್ದಿದೆ ಅಂತೇಳಿ ತೊಗೊಂಡೋಗಿ ಅದನ್ನು ಹೊಲಿತಾ ಇರ್ತಾಳೆ. ಇವಾಗ ಅಂಜನಾಗೆ ಡೌಟ್ ಬಂದಿದೆಯಲ್ಲ, ಈಗ ಹೆಂಗೆ ಮಾಡೋದು ನೆಕ್ಸ್ಟು ನಮ್ಮ ಕಾಂಟ್ರಾಕ್ಟ್ ಮದುವೆದು ಬಗ್ಗೆ, ನೀವು ಇದೇ ಥರ ಮಾಡ್ತಾಯಿದ್ರೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅಂತೇಳಿ ಅಂತಾಳೆ ಭೂಮಿ. ಸರಿ ಆಯಿತು, ಇನ್ನೇನು ಮಾಡೋದು, ಅದಕ್ಕಿರೋ ಸೊಲ್ಯೂಷನ್ ಒಂದೇ, ಎಲ್ಲರ ಎದುರಿಗೂ ಇಷ್ಟು ದಿನ ಕೊಡ್ತಿದ್ನಲ್ಲ ಓವರ್ ಬಿಲ್ಡಪ್ಪು ಲವರ್ ಬಾಯ್ ಥರ ಹಂಗೆ ಮಾಡಬೇಕು. ಸರಿ ಆಯಿತು, ಅದನ್ನು ಲವರ್ ಬಾಯ್ ಥರ ಓವರಾಗಿ ಏನು ಮಾಡೋಕ್ಕೋಗ್ಬಿಡಿ, ಸುಮ್ಮನೆ ಗಂಡ ಹೆಂಡತಿ ಪ್ರೀತಿ ಹೆಂಗಿರುತ್ತೋ ಅದಷ್ಟನ್ನೇ ಅಲ್ಲಿ ಎಲ್ಲರ ಮುಂದೆ ತೋರಿಸಿ, ಇಲ್ಲೇನು ಬೇಕಾಗಿಲ್ಲ ಅಂತೇಳಿ ಅಂತಾಳೆ. ಸರಿ ಆಯಿತು ಬಿಡು ಅಂತೇಳಿ ಕೇಕ್ ತೊಗೊಂಡು ಬರ್ತಾನೆ ಒಬ್ಬ. ಇದು ಇಷ್ಟೊಂದು ದೊಡ್ಡ ಕೇಕು ನಾವ್ಯಾರು ಆರ್ಡ್ರ್ ಮಾಡಿಲ್ವಲ್ಲ ಅಂತಂದಿದ್ದಕ್ಕೆ ಅಜಿತ್ತು ದೂರದಿಂದ ಕೂಗ್ತಾನೆ, ನಾನೇ ಕೇಕ್ ಆರ್ಡ್ರ್ ಮಾಡಿದ್ದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಅಪೇಕ್ಷೆ ಮನಸ್ವಿನಿ ಹೋಗಿ ಅದನ್ನು ಇಸ್ಕೊಂಡು ಬರ್ತಾರೆ. ಆವಾಗ ಏನಕ್ಕೆ ಆರ್ಡ್ರ್ ಮಾಡಿದ್ದು ಅಂತ ಮನೆಯವರೆಲ್ಲ ಬರ್ತಾರೆ. ಅಜಿತ್ತು ಏನೋ ವಿಶೇಷ ಅಂತಲೇ ಅವರಮ್ಮ ಸಂಗೀತ, ಏನಿಲ್ಲಮ್ಮ ನಾವಿಬ್ಬರು ಮದುವೆ ಆಗಿ 3 ತಿಂಗಳು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಿದೆಯಲ್ಲ, ಕೇಕ್ ಕಟ್ ಮಾಡೋಣ ಅಂತ ಆರ್ಡ್ರ್ ಮಾಡಿದ್ದೆ ಅಂತಾನೆ ಅಜಿತ್ತು. ಅದಕ್ಕೆ ಅಜ್ಜಿ ಸುಮ್ಮನೆ ಇರಬೇಕಾ, ಓಹೋ ಹಿಂದಿನ ಕಾಲದಲ್ಲಿ ನಮ್ಮಂಥವರೆಲ್ಲ 60 ವರ್ಷಕ್ಕೆ ಷಷ್ಠಿ ಪೂರ್ತಿ ಮಾಡ್ಕೊತಿದ್ವಲ್ಲ, ಹಂಗೆ ಆಗಲೇ ಇನ್ನು 3 ತಿಂಗಳಿಗೆ ಕೇಕ್ ಕಟ್ ಮಾಡೋದಂತೆ ಸಂಭ್ರಮ ಅಂತೆ ಅಂತೇಳಿ ಅಜ್ಜಿ ಅಂತಾಳೆ. ಅದಕ್ಕೆ ಈ ಸಂಗೀತ, ಯಾಕೆ ನನ್ನ ಮಗನ ಮದುವೆ ಬಗ್ಗೆ ನೀವು ಯಾವಾಗಲೂ ಇಂಥ ಕೆಟ್ಟ ಕೆಟ್ಟ ಮಾತೇ ಇದು ಮಾಡ್ತಿರ್ತೀರ, ಅಲ್ಲಮ್ಮ ಬರೀ 3 ತಿಂಗಳಿಗೆ ಆಗಲೇ ಸಂಭ್ರಮಿಸ್ತಾ ಇದ್ದಾರೆ, ಇನ್ನೇನು 9 ತಿಂಗಳಷ್ಟೊತ್ತಿಗೆ ಡಿವೋರ್ಸೇ ತೊಗೊಂಡ್ಬಿಡ್ತಾರೋ ಏನೋ ಅಂತ ಅಂದ್ಬಿಡ್ತಾಳೆ ಅಜ್ಜಿ. ಹಂಗೇನಲ್ಲ, ಪ್ರತಿ ತಿಂಗಳು ನಾವು ಕಟ್ ಮಾಡ್ತಾಯಿದ್ವಿ, ರೂಮಲ್ಲಿ ಕಟ್ ಮಾಡ್ಕೊಂಡು ತಿಂತಿದ್ವಿ, ಈಗ ಬಂದಿದ್ದು ನೀವೆಲ್ಲರೂ ನೋಡಿದ್ರಲ್ಲ, ಹಂಗಾಗಿ ನಿಮ್ಮೆದುರಿಗೆ ಕಟ್ ಮಾಡೋಣ ಅಂತೇಳಿ ಚಿನ್ನ ಕಟ್ ಮಾಡೋಣ ಅಂತೇಳ್ಬಿಟ್ಟು ಕೇಕ್ ಕಟ್ ಮಾಡಿ ಭೂಮಿ ಮತ್ತು ಅಜಿತ್ ಇಬ್ಬರು ಕೈಯಲ್ಲಿ ಕೇಕ್ ಇಟ್ಕೊಂಡು ಇಬ್ಬರು ಕಟ್ ಮಾಡ್ತಾರೆ. ಆದರೆ ಈ ಪಾಪ ಅವರಿಬ್ಬರು ಸಂಭ್ರಮನ ಮನೇಲಿ ಯಾರ ಕೈಯಿಂದಲೂ ಸಹಿಸ್ಕೊಳಕ್ಕಾಗಲ್ಲ, ಅಲ್ಲಿ ಒಬ್ಬರು ಇರಲ್ಲ, ಬರೀ ದೇವಯಾನಿ, ಪಲ್ಲವಿ, ಸಂಗೀತ, ಭೂಮಿ, ಅಜಿತ್ ಅಷ್ಟೇ ಇರ್ತಾರೆ. ಅವರೇ ಕೇಕ್ ಕಟ್ ಮಾಡ್ಕೊಂಡು ಅವರೇ ತಿಂದು ಸಂಭ್ರಮ ಪಡ್ತಾರೆ. ಎಲ್ಲರೂ ಹೋಗ್ಬಿಡ್ತಾರೆ ರೂಮಿಗೆ, ಇದನ್ನು ಯಾರೂ ನೋಡೋಕ್ಕಲ್ಲಿ ಇರಲ್ಲ. ಇಲ್ಲಿ ಎಲ್ಲರೂ ಮನೆಯವರೆಲ್ಲ ತಿಂಡಿ ಕೂತಿರ್ತಾರೆ. ಅಜಿತ್ತು, ನೀ ಚಿನ್ನ ನೀನು ಮಾಡಿರೋ ತಿಂಡಿ ಎಲ್ಲ ಸಖತ್ತಾಗಿದ್ದಾವೆ, ಕೇಸರಿ ಬಾತು, ಈ ಉಪ್ಪಿಟ್ಟು, ಈ ಎಲ್ಲ ತಿಂಡಿನೂ ಸೂಪರಾಗಿದ್ದಾವೆ. ಹೌದಾ, ನೀವು ಇಷ್ಟೊಂದು ಹೊಗಳ್ತೀರ ಅಂದರೆ ನಾಳೆ ತಿಂಡಿಗೆ ಡ್ರೈ ಫ್ರೂಟ್ಸ್ದು ಇಡ್ಲಿ ಮತ್ತು ಹೆಸರುಬೇಳೆದು ದೋಸೆ ಅದು ಇದು ಎಲ್ಲ ಮಾಡಿಕೊಡ್ತೀನಿ ಅಂತೇಳಿ.
ನೀವು ಇಷ್ಟು ಚೆನ್ನಾಗಿ ನನ್ನನ್ನು ಹೊಗಳ್ತೀರಾ, ನನ್ನ ಬೆನ್ನು ತಟ್ತೀರಾ ಅಂದರೆ ನಿಮಗೆ ಏನೇನು ಇಷ್ಟನೋ ಅದನ್ನೆಲ್ಲ ನಾನು ಕಲ್ತ್ಕೊಂಡು ಮಾಡ್ತೀನಿ. ಅಲ್ಲ ಕಣೋ, ಇದೆಲ್ಲ ತಿಂಡಿ ನಾನು ಇಷ್ಟು ದಿನ ನಾನು ಮಾಡಿದ್ದೀನಿ, ನನಗೊಂದಿನೂ ಹೊಗಳಿಲ್ವಲ್ಲೋ ಅಂತಾಳೆ ಸಂಗೀತ. ಏ ಅಮ್ಮ, ಎಲ್ಲ ತಿಂಡಿನೂ ನಿನಗೆ ಮಾಡೋಕ್ಕೆ ಬರುತ್ತೆ ಆಲ್ರೆಡಿ, ಬಟ್ ಈ ಭೂಮಿ ನನಗೋಸ್ಕರ ಇವನ್ನೆಲ್ಲ ಕಲಿತು ಮಾಡಿರೋದಲ್ವೇನಮ್ಮ, ಅದಕ್ಕಾದರೂ ಹೊಗಳ್ಬೇಕಲ್ವಾ ಅಂತೇಳಂತಾನೆ. ಮನೆಯವರೆಲ್ಲರೂ ನನಗಿಷ್ಟ ಇಲ್ಲ ಈ ತಿಂಡಿ, ಅಜ್ಜಿ ಅಂತೂ ನನಗಂತೂ ಇವತ್ತಿನ ಯಾವ ತಿಂಡಿನೂ ಇಷ್ಟ ಆಗಲಿಲ್ಲ, ಶ್ರವಣ ನನಗೆ ಊಟನೇ ನನಗೆ ತಿಂಡಿನೇ ಬೇಡ ಅಂತ ಕೈ ತೊಳ್ಕೊಂಡು ಎದ್ದೋಗ್ತಾನೆ. ಚಿನ್ನ ನೀನೇನು ತಲೆ ಕೆಡಿಸ್ಕೊಬೇಡ, ಇವತ್ತಿನ ತಿಂಡಿ ಯಾರಿಗೆ ಇಷ್ಟ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ನಾನು ಮಾತ್ರ ನೀನು ಮಾಡಿರೋ ಎಲ್ಲ ತಿಂಡಿನೂ ತಿಂತೀನಿ, ಸಖತ್ತಾಗಿದೆ ಅಂತ ಮತ್ತಷ್ಟು ಉರಿಸ್ಬಿಡ್ತಾನೆ. ಆಮೇಲೆ ತಿಂಡಿ ಎಲ್ಲ ಆದಮೇಲೆ ರೂಮಿಗೆ ಬರ್ತಾರೆ. ಏನು ಭಾರಿ ಬಿಲ್ಡಪ್ ಕೊಡ್ತೀಯ ಅವ್ರ ಎದುರಿಗೆಲ್ಲ. ಮೊದಲೇ ಹೇಳ್ಬಂದಿರ್ತಾನೆ ಅಜಿತು, ನಾನು ಖರ್ಚಿಗೆ ಬಿಟ್ಟು ಹೋಗೋ ಥರ ಹೋಗ್ತೀನಿ, ಎಲ್ಲರ ಎದುರಿಗೆ ನೀನು ತರಬೇಕು ಅಂತ. ಹಾಲಿಗೆ ಬರ್ತಾನೆ, ಹಾಲಲ್ಲಿ ಎಲ್ಲರೂ ನಿಂತಿರ್ತಾರೆ. ಅಲ್ಲಿಗೆ ರೀ ಅಂತ ಖರ್ಚಿಗೆ ಬಿಟ್ಕೊಂಡು ಬರ್ತಾಳೆ ನಮ್ಮ ಭೂಮಿ. ಅಪ್ಪಪ್ಪ ಸತ್ಯಣ್ಣ ನೋಡಿ ಸತ್ಯಣ್ಣ, ನನ್ನ ಹೆಂಡ್ತಿಗೆ ನಾನು ಅಂದರೆ ಎಷ್ಟು ಪ್ರೀತಿ, ಖರ್ಚಿಗೆ ತರ್ತಾಳೆ, ಖರ್ಚಿಗೆ ಬಿಟ್ಟೋಗ್ತಿದ್ದೀರಾ ಅಂತ. ಹಾಂ ನೀನೇ ನನಗೆ ಜೇಬಿಗೆ ಇಟ್ಬಿಡು ಅಂತ ಹಿಂಗೆ ಪ್ಯಾಂಟಿನ ಜೇಬು ತೋರಿಸ್ತಾನೆ. ಭೂಮಿ ಅಲ್ಲಿ ಪ್ಯಾಂಟಿನ ಜೇಬಿಗೆ ಖರ್ಚಿಗೆ ಬಿಡ್ತಾಳೆ. ಅಲ್ಲಿ ಇದ್ದಿದ್ದಂಥ ನಮ್ಮ ಅಂಜನಾ ಚೆನ್ನಾಗಿ ಹುರ್ಕೊಂತಿರ್ತಾಳೆ. ಅವಳು ಹುರ್ಕೊಂಡ್ಲೆ ಅಂತಲೇ ಅಜಿತ್ ಹಂಗೆ ಮಾಡ್ತಿರ್ತಾನೆ. ಯಾರ್ಯಾರಿಗೆ ನಮ್ಮ ಬಗ್ಗೆ ಡೌಟ್ ಇದೆ ಅವ್ರಿಗೆಲ್ಲ ತಿಳ್ಕೊಬೇಕು, ತುಂಬ ಒಳ್ಳೆ ಗಂಡ ಹೆಂಡ್ತಿ ಅಷ್ಟೇ, ತುಂಬ ಚೆನ್ನಾಗಿರೋ ಗಂಡ ಹೆಂಡ್ತಿ ಅಷ್ಟೇ ಈ ರೀತಿ ಎಲ್ಲ ಇರೋಕ್ಕೆ ಸಾಧ್ಯ ಅಂತೇಳಿ. ಅಷ್ಟೊತ್ತಿಗೆ ಒಂದು ಫೋನ್ ಬರುತ್ತೆ. ಸರಿ ಭೂಮಿ ನಾನು ಹೊರಡ್ತೀನಿ ಡ್ಯೂಟಿಗೆ ಅಂತೇಳಿ ಅಂತಾನೆ. ಅಷ್ಟೊತ್ತಿಗೆ ಒಂದು ಫೋನ್ ಬರುತ್ತೆ. ಹೇಳ್ರಿ ಸದಾನಂದ್ ಅಂತ ಮಾತಾಡ್ತಾನೆ. ಅಲ್ಲಿ ಏನೋ ಒಂದು ಹೇಳ್ತಾನೆ ಆತ ಆ ಕಡೆಯಿಂದ. ಏನಪ್ಪ ಅಂತಂದರೆ, ಆ ಮನೇಲಿ ಮನಸ್ವಿನಿ ಅಂತೇಳಿ ಬಂದಿರ್ತಾಳೆ, ಅವಳು ಫೇಕು ಅನ್ನೋ ವಿಷಯನ ಯಾರೋ ಹೇಳ್ತಾರೆ. ಅಲ್ಲಿಗೆ ಅಶ್ವಿನಿನ ಎದುರಿಗೆ ಕರೆದು ಮಿಸ್ ಅಶ್ವಿನಿ ಅಂತ ಕರೀತಾನೆ. ಶ್ರವಣ ಎದ್ದು ಬಂದು ಅಶ್ವಿನಿ ಅಲ್ಲ, ಮನಸ್ವಿನಿ, ಇವಳು ಮನಸ್ವಿನಿ ಅಲ್ಲ ಅನ್ನೋದನ್ನು ನಾನು ಪ್ರೂವ್ ಮಾಡಿದರೆ ಏನು ಮಾಡ್ತೀರಾ ಅಂತ ಅಜಿತ್ತು ಚಾಲೆಂಜ್ ಆಗ್ತಾನೆ. ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ, ಏನಪ್ಪ ಇದು ಹೊಸ ವಿಷಯ ಅಂತ. ಕ್ವಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಮನಸ್ವಿನಿನ. ನೀವು ಸ್ಟಾಫ್ ನರ್ಸ್ ಆಗಿ ತಾನೇ ಈ ಮನೆಗೆ ಎಂಟ್ರಿ ಕೊಟ್ಟಿದ್ದು, ನನಗೆ ಆ ಸ್ಟಾಫ್ ನರ್ಸ್ ಮುಗಿಸಿರೋ ಸರ್ಟಿಫಿಕೇಟ್ ಇರುತ್ತೆ ಅಲ್ವಾ, ನೀವು ಹೆಂಗಿದ್ರು ಗಂಟು ಮುಟ್ಟೆ ಕಟ್ಕೊಂಡೆ ಅಲ್ವಾ ಮನೆಗೆ ಬಂದಿದ್ದು, ನನಗೆ ಅದು ಬೇಕು ತಂದುಕೊಡಿ ಅಂತಾನೆ. ಶ್ರವಣ ಹೋಗು ಮಗಳೇ, ನಿನಗೆ ನಿಮ್ಮ ಅಪ್ಪಂಗೆ ನಿನ್ನ ಮೇಲೆ ನಂಬಿಕೆ ಇದೆ, ತರೋಗು ಅಂದಾಗ ಅಪ್ಪ ಅದು ಕಳೆದೋಗಿದೆ. ಸರಿ ಆಯಿತು ಕಳೆದೋಗಿದೆ ನಂಬ್ತೀನಿ, ನೀವು ಸ್ಟಾಫ್ ನರ್ಸ್ ಮುಗಿಸಿರೋ ಕಾಲೇಜ್ ಇದೆಯಲ್ಲ ತಗೊಳ್ಳಿ, ಫೋನ್ ಮಾಡಿಕೊಡ್ತೀನಿ ಮಾತಾಡಿ ಅಂತಂತಾನೆ. ಅವಳು ಮಾತಾಡೋಕ್ಕೂ ಹೆದರ್ತಾಳೆ. ಸರಿ ನಾನೇ ಮಾತಾಡ್ತೀನಿ ರೀ ಅಂತ ಫೋನು ನೆಕ್ಸ್ಟ್ ಸಂಚಿಕೆ ಬರುತ್ತೆ ಅದು. ಆ್ಯಕ್ಚುಲಿ ಫೋನ್ ಮಾಡಿ ಮಾತಾಡಿದಾಗ ಆಕೆ ಕೂಡ ಇಲ್ಲವಲ್ಲ ಮನಸ್ವಿನಿ ಅನ್ನೋ ಹೆಸರಲ್ಲಿ ಇಲ್ಯಾರು ಮುಗಿಸಿ ಸ್ಟಾಫ್ ನರ್ಸು ಕಂಪ್ಲೀಟ್ ಮಾಡಿಲ್ವಲ್ಲ ಲಾಸ್ಟ್ ಇಯರು ಅಂತ ಅವಳು ಕೂಡ ಅಂತಾಳೆ. ಇದಿಷ್ಟು ನೋಡಿ ಈ ಗುರುವಾರ ಸಂಚಿಕೆ. ಅಂತೂ ಇಂತೂ ನಮ್ಮ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಅಜಿತ್ ಮನಸ್ವಿನಿನ ಫೇಕ್ ಅಂತ ಪ್ರೂವ್ ಮಾಡೇ ಬಿಡ್ತಾನೆ. ಆದರೆ ಅವಳು ಮನಸ್ವಿನಿ ಏನು ಮಾಡ್ತಾಳೆ, ದೇವಿಯನಿ ಕಡೆ ಮಕ್ಕ ನೋಡ್ತಾಳೆ. ದೇವಿ ನಾನು ಇನ್ನೊಂದು ಕ್ವಶನ್ ಕೇಳ್ತಿದ್ದೆ, ನೀನು ಅತ್ತೆ ಕಡೆ ಯಾಕೆ ನೋಡ್ತಿದ್ದೀಯಾ, ಏನೋ ಇಬ್ಬರು ಸೇರ್ಕೊಂಡು ಕ್ರೈಮ್ ಮಾಡಿರೋ ಥರ ಅನ್ನೋ ಡೌಟ್ನೂ ಇಟ್ಬಿಡ್ತಾನೆ ಅಜಿತ್ತು. ನೋಡೋಣ ದೇವಿಯಾನಿ ಸಿಗಾಕಂತಾಳೆ ಇದರಲ್ಲಿ, ಮನಸ್ವಿನಿನ ಮನೆ ಬಿಟ್ಟು ಕಳಿಸ್ತಾರ ಅಥವಾ ಹಂಗೆ ಏನು ಮಾಡ್ತಾರೆ, ನಮ್ಮ ಭೂಮಿನೇ ಮನಸ್ವಿನಿ ಅನ್ನೋದು ಕಂಡುಹಿಡಿತಾನೆ ಅಜಿತ್ತು. ಇನ್ನೂ ಏನೇನೆಲ್ಲ ತಿರುವು ಬರುತ್ತೆ ಅಂತ ನೋಡೋಣ. ಅಂತೂ ತುಂಬ ಚೆನ್ನಾಗಿದೆ ಈ ಸಂಚಿಕೆ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ನನ್ನ ಚಾನಲ್ ಲಿಂಕ್ನ ಕಳಿಸಿ. Thank you so much. ಇನ್ನೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಎಲ್ರಿಗೂ.